ಬಿಸಿ ಬಿಸಿ ಜಿಲೇಬಿ ಅದಾವ.
Happy birthday to you.
ಕೋಶಿಸ್ ನೋಡ್ರಿ ಪೂರ್ತಿ ಅದು ಹೆಂಗೆ ಗೊತ್ತ, ಅದಕ್ಕೆ ಜಾಸ್ತಿ ಕ್ವಾಂಟಿಟಿ. ಹಾಯ್ ಹಲೋ ಫ್ರೆಂಡ್ಸ್, ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರೇನ? ನಾವು ಆರಾಮದೀವಿ ನೋಡ್ರಿ. ನೀವು ಎಲ್ಲರೂ ಆರಾಮದಿರಿ ಅಂತ ಹೇಳಿ ಭಾವಿಸ್ತಾ ಇವತ್ತಿನ ಲಾಗ್ನ ಸ್ಟಾರ್ಟ್ ಮಾಡೋಣ ಬರ್ರಿ. ಈಗ ಬೆಳಗ್ಗೆ 7:30 ಆಗೈತ್ರಿ ಟೈಮ್. ನಾಷ್ಟಕ್ಕೆ ರೆಡಿ ಮಾಡ್ಕೊಳಕತ್ತಿದ್ದೀನಿ ನೋಡ್ರಿ. ಫಸ್ಟಿಗೆಲ್ಲ ನಾಷ್ಟಕ್ಕೆ ರೆಡಿ ಮಾಡಿ ಕೊಟ್ಬಿಟ್ಟು ಆಮೇಲೆ ಜಳಕ ಮಾಡ್ಬೇಕಂತ ಮಾಡಾಕತ್ತಿದ್ದೀನಿ ರೀ. ಪಲ್ಯ ಅಷ್ಟು ಮಾಡಿ ಇಟ್ಬಿಟ್ಟೆ ಅಂದ್ರೆ ಮತ್ತೆ ಚಪಾತಿ ಮಾಡೋದು ಜಲ್ದಿ ಆಗ್ತೈತಿ, ಬಟ್ ಪಲ್ಯ ಮಾಡ್ಕೊಳ್ಳೋದು ಸ್ವಲ್ಪ ಲೇಟ್ ಆಗುತ್ತಂತೇಳಿ ಫಸ್ಟಿಗೆ ಎದ್ದ ಕೂಡಲೇ ಕೈಕಾಲು ಮುಖ ತಗೊಂಡು ನೀರು ಗೀರು ಕುಡಿದು ಈಗ ಅಡುಗೆ ಸ್ಟಾರ್ಟ್ ಮಾಡಿದ್ದೀನಿ ರೀ. ಬದ್ನಿಕಾಯಿ ಭರ್ತಾ ಮತ್ತು ಮುಕ್ನಿಕಾಳು ಪಲ್ಯ ಮಾಡ್ಬೇಕಂತ ಬದ್ನಿಕಾಯಿನ ಸುಟ್ಕೊಂಡು ಇಟ್ಕೊಂಡಿದ್ದೀನಿ ರೀ. ಮತ್ತು ಮೊಳಕೆ ಕಾಳನ್ನ ತೊಳೆದು ಇಟ್ಟಿದ್ದೀನಿ, ಉಳ್ಳಾಗಡ್ಡಿನೂ ಕಟ್ ಮಾಡಿ ಇಟ್ಟಿದ್ದೀನಿ. ಪಲ್ಯ ಮಾಡ್ಕೋಬೇಕ್ರಿ. ನಮ್ಮ ಮನೆಯವರು ಜಳಕ ಮಾಡಿ ಪೂಜೆ ಮಾಡಾಕತ್ತಿದ್ರು, ಅದಕ್ಕೆ ಫಸ್ಟಿಗೆ ರಂಗೋಲಿ ಹಾಕಿಬಿಡ್ಬೇಕಂತ ರಂಗೋಲಿ ಹಾಕಾಕತ್ತಿದ್ದೀನಿ ನೋಡಿರಿ. ಅವ್ರು ಪೂಜೆ ಮಾಡೋದಕ್ಕಿಂತ ನಾನು ರಂಗೋಲಿ ಹಾಕಿ ಕೊಡಬೇಕು, ಇಲ್ಲಾಂದ್ರೆ ಬೈಯಕ್ಕೆ ಸ್ಟಾರ್ಟ್ ಮಾಡ್ತಾರೆ. ಅಂದ್ರೆ ರಂಗೋಲಿ ಫಸ್ಟ್ ಹಾಕಬೇಕಲ್ರಿ ಪೂಜೆ ಮಾಡೋಕ್ಕಿಂತ ಮುಂಚೆನೇ, ಅದಕ್ಕಂತ ರಂಗೋಲಿ ಹಾಕಿ ಬಂದು ಈಗ ಮುಕ್ನಿಕಾಳು ಪಲ್ಯ ಮಾಡಾತಿದ್ದೀನಿ ನೋಡಿರಿ. ಪಲ್ಯನೂ ರೆಡಿ ಆಯಿತು. ಇನ್ನು ಭರ್ತಾ ಅಷ್ಟು ಮಾಡ್ಕೊಂಬಿಟ್ರೆ ಆಯಿತು. ಆಲ್ರೆಡಿ ನಾನು ಭರ್ತಾ ಅಂದ್ರೆ ಬದ್ನಿಕಾಯಿ ಭರ್ತಾ ರೆಸಿಪಿನ ಶೇರ್ ಮಾಡ್ಕೊಂಡಿದ್ದೀನಿ ರೀ. ಅದಕ್ಕಂತೇಳಿ ಒಂದು ರೆಸಿಪಿನ ಶೇರ್ ಮಾಡ್ಕೊಳಕ್ಕೆ ಹೋಗಲಿಲ್ಲ. ಬದ್ನಿಕಾಯಿ ಸುಟ್ಕೊಂಡು ಇಟ್ಕೊಂಡಿದ್ದೆ ಅಲ್ಲ, ಅದನ್ನ ಸುಲ್ಕೊಳಕತ್ತಿದ್ದೀನಿ. ರೊಟ್ಟಿ ಸಂಗಟ ಭಾಳ ಮಸ್ತ್ ಹತ್ತೈತ್ರಿ, ಬಟ್ ನಾವು ತನಗ ಮನಗ ರೊಟ್ಟಿ ಇಷ್ಟ ಆಗಂಗಿಲ್ಲ. ಅದಕ್ಕಂತ ಚಪಾತಿನ ಮಾಡೋದು. ಹಿಟ್ಟನ್ನು ಕಲಸಿ ಇಟ್ಟಿದ್ದೀನಿ. ಈಗ ಭರ್ತಾನೂ ರೆಡಿ ಆಯಿತು, ಮೊಳಕೆ ಕಾಳು ಪಲ್ಯನೂ ರೆಡಿ ಆಗೈತಿ. ಇನ್ನು ಚಪಾತಿ ಅಷ್ಟು ಮಾಡಿದ್ರೆ ಆಯ್ತು ನೋಡಿರಿ. ಪಲ್ಯಗಳು ಎರಡು ರೆಡಿ ಆಯಿತು. ಆಮೇಲೆ ಜಳಕ ಮಾಡಿ ಬಂದು ಇನ್ನು ಚಪಾತಿ ಮಾಡಾಕತ್ತಿದ್ದೀನಿ. ಪಲ್ಯಗಳು ರೆಡಿ ಮಾಡಿ ಇಟ್ಬಿಟ್ಟೆ ಅಂದ್ರೆ ಚಪಾತಿ ಮಾಡೋದು ಜಲ್ದಿ ಆಗುತ್ತೆ ರೀ. ಒಂದು 5 ನಿಮಿಷ ಒಳಗಡೆ ಪಟ್ ಅಂತೇಳಿ ಚಪಾತಿ ಮಾಡಿ ಕೊಡ್ಬೋದು. ಬಟ್ ಪಲ್ಯ ಮಾಡೋದು ಲೇಟ್ ಆಗುತ್ತಂತ ಫಸ್ಟಿಗೆ ನಾನು ಪಲ್ಯನ ಮಾಡ್ಕೊಂಡು ಇಟ್ಕೊಂಡಿದ್ದೆ. ಈಗ ಜಳಕ ಮಾಡಿ ಬಂದುಬಿಟ್ಟು ದೇವ್ರ ನಮಸ್ಕಾರ ಮಾಡಿಕೊಂಡು ಚಪಾತಿ ಮಾಡ್ಕೊಳಕತ್ತಿದ್ದೀನಿ. ಚಪಾತಿ ಎಲ್ಲ ಮಾಡೋದಾಯ್ತು ನೋಡಿರಿ. ಎಲ್ಲರದು ಊಟನೂ ಆಯಿತು. ಡಬ್ಬಿನೂ ಕಟ್ಟಿ ಕೊಟ್ಟೆ. ಈಗ ನಂದು ಊಟ ಸ್ಟಾರ್ಟ್ ಆಗೈತೆ ನೋಡಿರಿ. ಊಟ ಮಾಡೋಣ ಬರ್ರಿ. ಮಸ್ತಾಗಿ ಬಿಸಿ ಚಪಾತಿ ಮತ್ತು ಬದ್ನಿಕಾಯಿ ಭರ್ತಾ ಮತ್ತು ಮುಕ್ನಿಕಾಳು ಪಲ್ಯ ರೀ. ಇವತ್ತು ನನಗೆ ಸ್ವೀಟ್ ತಿನ್ನಂಗೆ ಅನ್ಸಾಕತ್ತೈತ್ರಿ. 2 ದಿವಸದಿಂದ ಅನ್ಸಾಕತ್ತೈತಿ, ಏನು ಸ್ವೀಟ್ ಮಾಡಲಿ ಅಂತ ಅನ್ಕೊಳಕತ್ತಿದ್ದೆ. ಅದಕ್ಕಂಥೇಳಿ ಇವತ್ತು ಗೋಧಿ ಹಿಟ್ಟಿನ ಕೇಕ್ ಮಾಡಾಕತ್ತಿದ್ದೀನಿ ನೋಡಿರಿ. ಭಾಳ ಮಸ್ತ್ ಆಗ್ತೈತಿ. ಮತ್ತು ಹೊರಗಡೆದು ಇಂಗ್ರೀಡಿಯೆಂಟ್ಸ್ ಏನೂ ಬೇಕಾಗೇ ಇಲ್ಲರಿ. ಬರೀ ಗೋಧಿ ಹಿಟ್ಟು ಮತ್ತು ಮನೆಯೊಳಗೆ ಬೆಲ್ಲ ಯೂಸ್ ಮಾಡಿ ಮಸ್ತಾಗಿ ಅಂದ್ರೆ ಟೇಸ್ಟಿಯಾಗಿ ಕೇಕ್ ಮಾಡ್ಕೊತೀನಿ ರೀ. ಅದು ತಿಂತಾ ಇದ್ರೇ ಎಷ್ಟು ತಿಂದ್ರೂ ಬ್ಯಾಸರ ಅನ್ಸೋದೇ ಇಲ್ಲರಿ. ಹೊರಗಡೆದಾದ್ರೆ ಜಾಸ್ತಿ ತಿನ್ನಕ್ಕೆ ಹೋದ್ರೆ ಹೋಗಂಗಿಲ್ಲಲ್ರಿ. ಮತ್ತು ಎಗ್ನು ಯೂಸ್ ಮಾಡಂಗಿಲ್ಲ, ಮತ್ತು ಸಕ್ರೆ ಮೈದಾ ಯಾವುದೂ ಯೂಸ್ ಮಾಡಂಗಿಲ್ಲ. ಮನೆಯೊಳಗೆ ಬೆಲ್ಲ ಮತ್ತು ಹಾಲು ಮೊಸರು ತುಪ್ಪ ಅಷ್ಟೇ ಹಾಕಿಬಿಟ್ಟು ಕೇಕ್ ಮಾಡ್ಕೊತೀನಿ. ಫಸ್ಟಿಗೆ ಏನೈತಿಲ್ಲ, ಒಂದು ಬೊಗೋಣಿಗೆ ತುಪ್ಪ ಹಚ್ಚಿ ಇಟ್ಟಿದ್ದೀನಿ ರೀ. ಆ್ಯಕ್ಚುಲಿ ಜರ್ಮನಿದ ಅಂದ್ರೆ ಅಲ್ಯೂಮಿನಿಯಂ ಪಾತ್ರೆ ಇದ್ರೆ ತೊಗೊಂಡ್ರೆ ಬೆಸ್ಟ್ ರೀ. ಬಟ್ ನನ್ನ ಕಡೆ ಇದ್ದಿದ್ದಿಲ್ಲ. ನಾನು ಸ್ಟೀಲ್ ಬೊಗೋಣಿಗೆ ಸ್ವಲ್ಪ ತುಪ್ಪ ಹಚ್ಚಿ ಇಟ್ಟಿದ್ದೀನಿ. ಮತ್ತು ಈ ಕಡೆ ಏನೈತಲ್ರಿ, ಒಂದು ಬಾಣಲಿಗೆ ಒಂದು ಬಟ್ಲಷ್ಟು ಮೊಸರು ತೊಗೊಂಡಿದ್ದೀನಿ, 1.5 ಬಟ್ಲಷ್ಟು ಬೆಲ್ಲ ಹಾಕ್ತೀನಿ ರೀ.
ಆರ್ಗ್ಯಾನಿಕ್ ಬೆಲ್ಲ ತೊಗೊಂಡು ಕೇಕ್ ಮಾಡಿಬಿಟ್ರೆ ಎಷ್ಟು ತಿಂದ್ರೂ ಅದು ಏನು ಅನ್ಸಂಗಿಲ್ಲಲ್ರಿ. ಹೊಟ್ಟೆ ತುಂಬ ತಿಂದ್ರೂ ಒಲ್ಲೆ ಅನ್ಸೋದೇ ಇಲ್ಲ, ಹಂಗೆ ತಿನ್ಬೇಕಂತ ಅನ್ಸುತ್ತೆ. ಒಂದು ಬಟ್ಲ ಮೊಸರು ಮತ್ತು ಒಂದೂವರೆ ಬಟ್ಲಷ್ಟು ಬೆಲ್ಲ ರೀ. ಅಂದ್ರೆ 3 ಬಟ್ಲ ಹಿಟ್ಟಿಗೆ ನಾವು ಒಂದೂವರೆ ಬಟ್ಲಷ್ಟು ಬೆಲ್ಲನ ಹಾಕಬೇಕಾಗುತ್ತೆ. ಮತ್ತು ಅರ್ಧ ಬಟ್ಲಷ್ಟು ಎಣ್ಣೆ ರೀ. ನೀವು ತುಪ್ಪ, ಬೆಣ್ಣೆ ನಿಮಗೆ ಯಾವ್ದು ಇರ್ತೈತಿಲ್ಲ ನಿಮ್ಮ ಮನೆಯೊಳಗೆ ಅದನ್ನ ಹಾಕ್ಬೋದು. ಬಟ್ ನಾನಿಲ್ಲಿ ಎಣ್ಣೆ ಹಾಕಿದ್ದೀನಿ, ಸನ್ಫ್ಲವರ್ ಎಣ್ಣೆ ಹಾಕಿದ್ದೀನಿ ರೀ ಅರ್ಧ ಬಟ್ಲಷ್ಟು. ಮತ್ತು ಒಂಚೂರು ರುಚಿಗೆ ತಕ್ಕಷ್ಟು ಉಪ್ಪು ರೀ ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಬೆಲ್ಲ ಎಲ್ಲ ಕರಗಬೇಕು. ನೀವು ಪುಡಿ ಬೆಲ್ಲ ಸಣ್ಣ ಅಂದರೆ ಎಷ್ಟು ಪುಡಿ ಚಲೋತ್ನಾಗ ಮಾಡ್ಕೊತೀರ ಅಷ್ಟು ಜಲ್ದಿ ಕರಗ್ತೈತಿ. ಬಟ್ ನಂದು ಕರಗಲ್ಲಾಗಿತ್ತು, ಸ್ವಲ್ಪ ಕುಟ್ಬಿಟ್ಟು ಹಾಕಿದ್ದೆ ನಾನು. ಅದು ಸಣ್ಣ ಆಗ್ಲಾರ ಬಟ್ಟೆಗೆ ಏನು ಮಾಡಿದೆ ಅಂದ್ರೆ ನಾನು ಮಿಕ್ಸರ್ಗೆ ಹಾಕಿ ಮಿಕ್ಸ್ ಮಾಡ್ಕೊಂಡೆ ರೀ, ಜಲ್ದಿ ಆಗ್ತೈತಿ. ಕೈಲಿ ಮಾಡ್ಕೋದಕ್ಕಿಂತ ಈ ರೀತಿ ಮಿಕ್ಸರ್ಗೆ ಹಾಕಿಬಿಟ್ರೆ ಆಯಿತು, ಒಂದು 2-3 ನಿಮಿಷ ಒಳಗಡೆ ರೆಡಿ ಆಗ್ತೈತೆ ಅಂತೇಳಿ ನಾನು ಮಿಕ್ಸರ್ಗೆ ಹಾಕಿ ಮಿಕ್ಸ್ ಮಾಡ್ಕೊಂಡಿದ್ದೀನಿ ನೋಡಿರಿ. ಈ ರೀತಿ ಮಾಡೋದ್ರಿಂದ ಜಲ್ದಿ ಆಗುತ್ತೆ ಕೆಲಸ ಅಂತೇಳಿ. ಮತ್ತು ಅದು ಬೆಲ್ಲನೂ ಎಲ್ಲ ಸಣ್ಣ ಆಗ್ತೈತಲ್ರಿ ಜಲ್ದಿ. ಅದು ಬೆಲ್ಲ ಸಣ್ಣ ಆಗಲ್ಲಾಗಿತ್ತು ನಂದು, ಭಾಳ ಗಟ್ಟಿ ಇತ್ತು ರೀ, ಅದು ಗಟ್ಟಿ ಇತ್ತು ಬೆಲ್ಲ. ಹೀಗಾಗಿ ಸರಿಯಾಗಿ ಕುಟ್ಟಿ ಪುಡಿ ಮಾಡಿತ್ತಿಲ್ಲ ನಾನು. ಇನ್ನೊಂದು ಸ್ವಲ್ಪ ಸ್ವಲ್ಪ ಇತ್ತು ರೀ, ಇನ್ನೊಂದು 2-3 ಕಣ್ಣಿ ಅಷ್ಟಿತ್ತು, ಇರಲಿ ಬಿಡು ಅಂತ ಬಿಟ್ಟೆ ನಾನು. ಈಗೆಲ್ಲ ಅದೇ ಬಗಣಿಗೆ ಹಾಕಿದ್ದೀನಿ ನೋಡಿರಿ. ಈಗೆಲ್ಲ ಅದನ್ನು ಮಿಕ್ಸರ್ ಹತ್ತಿದೆಲ್ಲ ಬಳದ್ಬಿಟ್ಟು ಇದಕ್ಕೆ ಹಾಕ್ತೀನಿ, ವೇಸ್ಟ್ ಯಾಕೆ ಮಾಡೋದು ಅಂತೇಳಿ. ಈಗೇನೈತಿಲ್ಲ ನಾನು ಇದಕ್ಕೆ 3 ಬಟ್ಲಷ್ಟು ಗೋಧಿ ಹಿಟ್ಟು ಹಾಕ್ತೀನಿ ರೀ. ಇದಕ್ಕೆ ಕೇಕ್ ಮಾಡೋಕ್ಕೆ ಹೆಂಗೆ ಗೊತ್ತೇನ್ರಿ, ಮೆಜರ್ಮೆಂಟ್ ಕರೆಕ್ಟಾಗಿರಬೇಕು ಅಂದ್ರೆ ಕೇಕ್ ಸರಿಯಾಗಿ ಬರ್ತೈತಿ. ಮೆಜರ್ಮೆಂಟ್ ಮಿಸ್ಟೇಕ್ ಆಗ್ಬಿಡ್ತಂದ್ರೆ, ಹೆಚ್ಚು ಕಡಿಮೆ ಆಗ್ಬಿಡ್ತಂದ್ರೆ ಅದು ಕೇಕ್ ಸರಿಯಾಗಿ ಬರಂಗಿಲ್ಲ ರೀ. ನಾನು ಫಸ್ಟ್ ಭಾಳ ಮಿಸ್ಟೇಕ್ ಮಾಡಿದ್ದೀನಿ ಕೇಕ್ ಮಾಡೋಕ್ಕೆ ಹೋಗಿ. ಇದು ನನಗೆ ಅನುಭವ ಆಗಿದ್ದಂದ್ರೆ ಮೆಜರ್ಮೆಂಟ ಭಾಳ ಇಂಪಾರ್ಟೆಂಟ್ ರೀ ಕೇಕ್ ಮಾಡೋಕ್ಕೆ. ಅಂದ್ರೆ ಒಂದೂವರೆ ಬಟ್ಲಷ್ಟು ಬೆಲ್ಲ ಮತ್ತು 1 ಬಟ್ಲಷ್ಟು ಮೊಸರು, ಅರ್ಧ ಬಟ್ಲಷ್ಟು ಎಣ್ಣೆ ರೀ, 3 ಬಟ್ಲಷ್ಟು ಗೋಧಿ ಹಿಟ್ಟು. ಮತ್ತು ಗೋಧಿ ಹಿಟ್ಟು ತೊಗೋಬೇಕಾದ್ರೆ ಒತ್ತೆತ್ತಿ ಹಾಕಕ್ಕೆ ಹೋಗ್ಬಾರ್ದು, ಸ್ವಲ್ಪ ಈ ರೀತಿ ಉದುರಿಸ್ಕೊಂಡ್ಬಿಟ್ಟು 3 ಬಟ್ಲಷ್ಟು ಗೋಧಿ ಹಿಟ್ಟು ಹಾಕ್ಬೇಕ್ರಿ. ಗೋಧಿ ಹಿಟ್ಟು ಹಾಕಿಬಿಟ್ಟು ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕು. ಗಂಟೆಲ್ಲ ಇರಬಾರ್ದು, ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೋಬೇಕ್ರಿ. ಮತ್ತು ಒಂದೇ ಡೈರೆಕ್ಷನ್ ಒಳಗೆ ಮಿಕ್ಸ್ ಮಾಡ್ಕೋಬೇಕು. ಒಮ್ಮೆ ಹಿಂಗೆ ಒಮ್ಮೆ ಎಡಕ್ಕೆ ಒಮ್ಮೆ ಬಲಕ್ಕೆ ಮಿಕ್ಸ್ ಮಾಡ್ಕೊಂಡ್ರೆ ಕೇಕ್ ಸರಿಯಾಗಿ ಬರಲ್ಲ ಅಂತ ಹೇಳ್ತಾರೆ. ನಾನು ಒಂದು 2-3 ಸಲ ಸರಿಯಾಗಿ ಬಂದಿತ್ತಿಲ್ಲ ರೀ. ಈಗ 2-3 ಸಲ ಆಯ್ತು ಮಾಡ್ತೀನಲ್ಲ, ಚಲೋ ಹೊತ್ನಾಗ ಪರ್ಫೆಕ್ಟಾಗಿ ಬರ್ತೈತಿ. ಹೋದ ಸಲ ಹೊಸ ವರ್ಷಕ್ಕೂ ಒಂದು ಸಲ ಮಾಡಿದ್ದೆ ರೀ, ನನ್ನ ಮಕ್ಕಳಿಗಂತೂ ಭಾಳ ಇಷ್ಟ ಆಗ್ತೈತಿ. ಈಗ ನಾನು ಒಂದು ಅರ್ಧ ಬಟ್ಲಷ್ಟು ಹಾಲು ತೊಗೊಂಡಿದ್ದೀನಿ ರೀ. ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು, ಒಮ್ಮೆ ಹಾಕಕ್ಕೆ ಹೋಗಬಾರ್ದು. ಯಾಕಂದ್ರೆ ತೆಳ್ಳಗಾಗ್ಬಿಡ್ತಂದ್ರೆ ಕೇಕ ಸರಿಯಾಗಿ ಬರಂಗಿಲ್ಲ ರೀ. ಈಗ ಸ್ವಲ್ಪ ಸ್ವಲ್ಪ ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೊತ ಹೋಗಬೇಕು. ಭಾಳ ತೆಳ್ಳಗಾಗ್ಬಿಡ್ತಂದ್ರೆ ಕೇಕ್ ಸರಿಯಾಗಿ ಆಗಂಗಿಲ್ಲ ಅಲ್ರಿ. ಅದಕ್ಕೆ ನೋಡ್ಕೊಂಡ್ಬಿಟ್ಟು ಸ್ವಲ್ಪ ಸ್ವಲ್ಪ ಹಾಲು ಹಾಕಬೇಕು. ಅರ್ಧ ಬಟ್ಲಷ್ಟು ಹಾಲು ಹಿಡ್ದೈತ್ರಿ ಇದು. ಈಗ ಚಲೋತ್ನಾಗ ಮಿಕ್ಸ್ ಆಗೈತೆ ನೋಡ್ರಿ. ಇನ್ನು ಅದಕ್ಕೆ ನಾವು ಡ್ರೈ ಫ್ರೂಟ್ಸ್ ನಮ್ಗೆ ಯಾವ್ದು ನಮ್ಮ ಮನೆಯೊಳಗೆ ಇರ್ತೈತಲ್ಲ ಇದ್ರೆ ಹಾಕ್ಬೋದು, ಇರ್ಲಿಕ್ಕಂದ್ರೆ ಸ್ಕಿಪ್ ಮಾಡ್ರು ನಡಿತೈತಿ. ನನ್ನ ಕಡೆ ಟೂಟಿ ಫ್ರೂಟಿ ಇದ್ದು ರೀ, ಇದು ನಾನೇ ಮನೆಯೊಳಗೆ ಮಾಡಿ ಇಟ್ಕೊಂಡಿದ್ದು.
ಕಲ್ಲಂಗಡಿ ಸಪ್ಪಿಯಿಂದ ಮಾಡಿಟ್ಟಿದ್ರಿ, ಭಾಳ ಮಸ್ತ್ ಆಗ್ಯಾವು. ಈಗ ಟೂಟಿ ಫ್ರೂಟಿ ಹಾಕಿಬಿಟ್ಟು ಒಂದ್ಸಲ ಚಲೋತ್ನಾಗ ಮಿಕ್ಸ್ ಮಾಡಿ ಇದಕ್ಕೆ ನಾನು ಬೇಕಿಂಗ್ ಪೌಡ್ರ್ ಮತ್ತು ಬೇಕಿಂಗ್ ಸೋಡಾನ ಹಾಕ್ತೀನಿ ರೀ. ಜಾಸ್ತಿ ಬೇಕಿಂಗ್ ಪೌಡ್ರ್ ಹಾಕಿದ್ಮೇಲೆ ಮಿಕ್ಸ್ ಮಾಡ್ಕೊಳಕ್ಕೆ ಹೋಗಬಾರ್ದು, ಅದಕ್ಕೆ ಫಸ್ಟಿಗೆಲ್ಲ ಮಿಕ್ಸ್ ಮಾಡಿ ಇಟ್ಕೋಬೇಕ್ರಿ. ಆ್ಯಕ್ಚುಲಿ ಇದಕ್ಕೆ ಏಲಕ್ಕಿ ಪುಡಿ ಅಥವಾ ವೆನಿಲಾ ಎಸೆನ್ಸ್ ಹಾಕಬೇಕಿತ್ತು, ಬಟ್ ನನ್ನ ನೆನಪೇ ಆಗಿಲ್ಲ ರೀ. ಈಗ 1 ಚಮಚದಷ್ಟು, ಅಂದ್ರೆ ನಾಷ್ಟ ಏನು ಮಾಡ್ತೀವಲ್ರಿ, 1 ಚಮಚದಷ್ಟು ಬೇಕಿಂಗ್ ಸೋಡಾ ಹಾಕಿ, ಸಾರಿ, ಬೇಕಿಂಗ್ ಪೌಡ್ರ್ ಹಾಕಿದ್ದೀನಿ. ಮತ್ತು ಕಾಲು ಚಮಚದಷ್ಟು ಬೇಕಿಂಗ್ ಸೋಡಾ ರೀ. ಅಂದ್ರೆ ನಾವು ಅಡುಗೆ ಎಲ್ಲ ಹಾಕ್ತೀವಲ್ಲ ಬಜ್ಜಿ ಅದು ಮಾಡೋಕೆ, ಅದನ್ನ ಒಂದು ಕಾಲು ಚಮಚದಷ್ಟು ಹಾಕಿದ್ದೀನಿ.
ಬೇಕಿಂಗ್ ಸೋಡಾ ಮತ್ತು ಬೇಕಿಂಗ್ ಪೌಡ್ರ್ ಹಾಕಿಬಿಟ್ರೆ ಒಂದು ಸ್ವಲ್ಪ ಹಾಲು ಹಾಕ್ಬೇಕು. ಅದ್ರ ಮೇಲೆ ಹಾಲು ಹಾಕಿಬಿಟ್ಟು ಮಿಕ್ಸ್ ಮಾಡ್ಕೋಬೇಕು. ಅಂದರೆ ಸರಿಯಾಗಿ ಮಿಕ್ಸ್ ಆಗ್ತೈತ್ರಿ. ಈ ರೀತಿ ಚಲೋ ಹೊತ್ನಾಗೆ ಮಿಕ್ಸ್ ಮಾಡ್ಕೋಬೇಕು ನೋಡಿರಿ. ಬೇಕಿಂಗ್ ಪೌಡ್ರ್ ಮತ್ತು ಬೇಕಿಂಗ್ ಸೋಡಾ ಅಂದ್ರೆ ಅಡುಗೆ ಸೋಡಾ ಹಾಕಿಬಿಟ್ಟು ಜಾಸ್ತಿ ಮಿಕ್ಸ್ ಮಾಡೋಕೆ ಹೋಗಬಾರ್ದು. ಜಸ್ಟ್ ಒಂದು ಸಲ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಂಡ್ಬಿಟ್ರೆ ಸಾಕ್ರಿ. ಈ ರೀತಿ ಒಂದು ಸ್ವಲ್ಪ ಮಿಕ್ಸ್ ಮಾಡ್ಕೋಬೇಕು. ಈ ಕಡೆ ನಾವು ಏನು ತುಪ್ಪ ಹಚ್ಚಿ ಇಟ್ಟಿದ್ದೀವಲ್ರಿ ಬಗೋಣಿ, ಅದಕ್ಕೆ ಹಾಕಬೇಕಾಗುತ್ತೆ. ಈ ರೀತಿ ನೀಟಾಗಿ ಒಂದೇ ಡೈರೆಕ್ಷನ್ ಒಳಗೆ ಮಿಕ್ಸ್ ಮಾಡ್ಕೋಬೇಕ್ರಿ. ಎಗ್ ಹಾಕ್ಲಾರ್ದೆ, ಮೈದಾ ಹಾಕ್ಲಾರೆ, ಸಕ್ಕರೆ ಹಾಕ್ಲಾರೆ ಈ ರೀತಿ ಮಾಡಿಕೊಟ್ರೆ ಮಸ್ತ್ ಆಗ್ತೈತಿ ನೋಡ್ರಿ.
ಮಕ್ಕಳಿಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಗ್ತೈತ್ರಿ. ಕೇಕ್ ಅಂದ್ರೆ ಇಷ್ಟ ಆಗ್ತೈತಲ್ಲ, ಹೀಗಾಗಿ ಹೊರಗಡೆಯಿಂದ ತಂದು ಕೊಡೋ ಬದಲು ಈ ರೀತಿ ಗೋಧಿ ಹಿಟ್ಟು, ಬೆಲ್ಲ, ಹಾಲು, ತುಪ್ಪ, ಮೊಸರು ಎಲ್ಲ ಮನೆಯೊಳಗೆ ಇದ್ದಿದ್ದನ್ನು ಹಾಕಿ ಮಾಡಿಕೊಟ್ರೆ ಇಷ್ಟ ಆಗ್ತೈತ್ರಿ. ಹಿಟ್ಟು ಈ ರೀತಿ ಇರ್ಬೇಕ್ರಿ, ಭಾಳ ತೆಳ್ಳಗೂ ಇರಬಾರ್ದು, ಭಾಳ ಗಟ್ಟಿನೂ ಇರಬಾರ್ದು. ಈಗ ತುಪ್ಪ ಹಚ್ಚಿಟ್ಟಿದ್ದ ಬಗೋಣಿಗೆ ಹಾಕಿಬಿಟ್ಟು ಬೆನ್ಸಾಕಿಡ್ಬೇಕ್ರಿ. ಈಗೆಲ್ಲ ಹಿಟ್ಟನ್ನು ಇದಕ್ಕೆ ಹಾಕಿದ್ದೀನಿ ನೋಡಿರಿ. ಹಾಕಿಬಿಟ್ಟು ಮ್ಯಾಲೆ ಸ್ವಲ್ಪ ನಾನು ಟೂಟಿ ಫ್ರೂಟಿ ಹಾಕ್ತೀನಿ. ಡ್ರೈ ಫ್ರೂಟ್ ಇದ್ರೂ ಹಾಕ್ಬೋದು ರೀ, ಬಟ್ ನನ್ನ ಕಡೆ ಇದ್ದಿದ್ದಿಲ್ಲ ಅಂತ ನಾನು ಹಾಕಕ್ಕೆ ಹೋಗಿಲ್ಲ. ಟೂಟಿ ಫ್ರೂಟಿ ಹಾಕಿಬಿಟ್ಟು ಸ್ವಲ್ಪ ಅದನ್ನ ಟ್ಯಾಪ್ ಮಾಡ್ಕೋಬೇಕ್ರಿ, ಅಂದ್ರೆ ಕುಟ್ಕೋಬೇಕು. ಅಂದ್ರೆ ಎತ್ತೆತ್ತಿ ಒಂದು ಎರಡು ಸಲ ಕುಕ್ಕರಿಸ್ಬಿಟ್ಟು ಕುದ್ಸಾಕಿಡ್ಬೇಕ್ರಿ ಅದು. ಈಗ ಆಲ್ರೆಡಿ ನಾನು ಫಸ್ಟಿಗೆ ಕುಕ್ಕರನ್ನು ಬಿಸಿ ಮಾಡೋಕೆ ಇಟ್ಟಿದ್ದೆ ರೀ. ಒಂದು 10ರಿಂದ 15 ನಿಮಿಷ ಆಯ್ತದು. ಹಿಟ್ಟೆಲ್ಲ ರೆಡಿ ಮಾಡ್ಕೊಳ್ಳೋ ತನಕ ಇದು ಬಿಸಿ ಆಗೈತೆ ಕುಕ್ಕರ್. ಈಗ ಬಗೋಣಿ ಇದ್ರೊಳಗೆ ಇಟ್ಬಿಟ್ಟು ಫಸ್ಟಿಗೆ ಒಂದು 5 ನಿಮಿಷ ಜೋರಾಗಿ ಇಟ್ಕೋಬೇಕ್ರಿ ಗ್ಯಾಸ್. ಅಂದ್ರೆ ಮೀಡಿಯಮ್ ಇಟ್ಕೋಬೇಕು, ಫುಲ್ ಹೈ ಫ್ಲೇಮ್ ಒಳಗೆ ಇಟ್ಕೋಬಾರ್ದು. ಮೀಡಿಯಮ್ ಇಟ್ಕೊಂಡು ಒಂದು 5 ನಿಮಿಷ ಬಿಡ್ಬೇಕ್ರಿ. 5 ನಿಮಿಷ ಆದಮೇಲೆ ಪೂರ್ತಿಯಾಗಿ ಸಣ್ಣ ಇಟ್ಕೋಬೇಕ್ರಿ, ಅಂದ್ರೆ ಸ್ಲಿಮ್ಮಾಗಿ ಇಟ್ಕೋಬೇಕ್ರಿ. ಈಗ 5 ನಿಮಿಷ ನಾನು ಮೀಡಿಯಮ್ ಇಟ್ಟಿದ್ದೀನಿ ರೀ. ಮತ್ತು ಅನ್ನನೂ ಮಾಡ್ಕೋಬೇಕು. ಮಧ್ಯಾಹ್ನ ಊಟಕ್ಕೆ ಅನ್ನ ಸಾಂಬಾರು ಮಾಡ್ಬೇಕಂತ ಅಂದ್ಕೊಂಡಿದ್ದೀನಿ ರೀ. ಫಸ್ಟಿಗೆ ಏನೈತಲ್ಲ ಇದು ಮಾಡಿದ್ದೆಲ್ಲ ಹೊಲಸನ್ನ ಸ್ವಚ್ಛ ಮಾಡ್ಕೋಬೇಕಲ್ರಿ. ಹಾಗೆ ಸ್ವಚ್ಛ ಮಾಡ್ಕೊತ ಇದ್ರೆ ನೀಟಾಗಿ ಇರ್ತೈತಿ, ಇಲ್ಲಾಂದ್ರೆ ಎಲ್ಲ ಅಲ್ಲಿ ಇಲ್ಲಿ ಇಟ್ಬಿಟ್ರೆ ಅಡುಗೆ ಮಾಡೋಕೆ ಮನ್ಸು ಬರೋಂಗಿಲ್ಲ. ಗ್ಯಾಸ್ ಕಟ್ಟಿ ಸ್ವಚ್ಛ ಇದ್ಬಿಟ್ರೆ ಅಡುಗೆ ಮಾಡೋಕೆ ಮನ್ಸು ಬರ್ತೈತಿ. ಅದನ್ನೆಲ್ಲ ತೆಗೆದಿಟ್ಬಿಟ್ಟು ಒಂದು ಸ್ವಲ್ಪ ಒರೆಸ್ಬಿಟ್ಟು ಇನ್ನು ಅನ್ನ ಮಾಡಕ್ಕೆ ಇಡ್ತೀನಿ ರೀ. ಅನ್ನ ಮತ್ತು ಹುಣಸೆ ಹಣ್ಣಿನ ತಿಳಿ ಸಾರು ಮಾಡ್ಕೊತೀನಿ. ಮಧ್ಯಾಹ್ನ ಊಟಕ್ಕೆ ಚಪಾತಿ ಸ್ವಲ್ಪ ಪಲ್ಯ ಐತ್ರಿ, ಅದಕ್ಕೆ ಅನ್ನ ಮಾಡ್ಬೇಕಂತ ನೀರು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ ರೀ. ಅಕ್ಕಿನ ತೊಳೆದು ಹಾಕಿಬಿಡಬೇಕು.
ಓಪನಾಗಿ ಕುದಿಸೋದು ಜಾಸ್ತಿ ಹೊತ್ತು ಬೇಕಾಗ್ತೈತ್ರಿ. ಕುಕ್ಕರ್ ಒಳಗಾದ್ರೆ ಒಂದು 10 ನಿಮಿಷ ಒಳಗಡೆ ಅನ್ನ ರೆಡಿ ಆಗ್ತೈತಿ. ಇದ್ರೊಳಗೆ ಓಪನಾಗಿ ಕುದಿಸೋದ್ರಿಂದ 45 ನಿಮಿಷ ಮ್ಯಾಲೆ ಬೇಕಾಗ್ತೈತ್ರಿ ಅನ್ನ, ಒಂದು ಬೊಗೋಣಿ ಅನ್ನ ರೆಡಿ ಆಗ್ಬೇಕಂದ್ರೆ. ಅದು ನೀರು ಬಿಸಿ ಮಾಡಕ್ಕೆ ಇಟ್ಟಿದ್ದೀನಿ. ಇನ್ನು ಅಕ್ಕಿನ ಹಸ್ನು ಮಾಡಿಬಿಟ್ಟು ತೊಳೆದ್ಬಿಟ್ಟು ಹಾಕ್ತೀನಿ ರೀ. ನೀರು ಬಿಸಿ ಆದಾಗ ಈ ರೀತಿ ಅಕ್ಕಿ ತೊಳೆದು ಹಾಕೋದ್ರಿಂದ ಸ್ವಲ್ಪ ಅನ್ನನ ಚಲೋ ಆಗ್ತೈತಿ ರೀ, ಮೆತ್ತಗೆ ಆಗ್ತೈತಿ. ಈಗ ಅನ್ನ ಬೆನ್ಸಕ್ಕೆ ಇಟ್ಟಿದ್ದೀನಿ. ಬಾಂಡೆ ಸ್ವಲ್ಪ ಅದಾವೆ ರೀ, ಗ್ಯಾಸ್ನು ಸಣ್ಣ ಇಟ್ಟೆ. 5 ನಿಮಿಷ ಆಯ್ತಲ್ಲ, ಹೀಗಾಗಿ ಬಾಂಡೆ ಅಷ್ಟು ತೊಳ್ಕೊಂಬಿಟ್ಟು ಸಾಂಬಾರು ಅದು ಮಾಡ್ಕೊತೀನಿ. ಬಾಂಡೆನೂ ಜಾಸ್ತಿ ಆಗ್ಬಿಡ್ತಾವ್ರಿ, ಏನರ ಮಾಡಿಬಿಟ್ರೆ ಜಾಸ್ತಿನೇ ಆಗ್ತಾವೆ. ಮತ್ತು ಫುಲ್ ಸಿಂಕ್ ತುಂಬಿಡ್ತಂದ್ರೆ ತಿಕ್ಕಾಕೂ ಒಲ್ಲೆ ಅನ್ಸುತ್ತೆ. ಸ್ವಲ್ಪ ಸ್ವಲ್ಪನೇ ಇದ್ದಾಗನ ತೊಳೆದು ಇಟ್ಕೊಂಡ್ಬಿಡ್ಬೇಕು. ಬೆಳಗ್ಗೆ ಅಡುಗೆ ಮಾಡಿದ್ದು, ಇನ್ನೇ ಕೇಕ್ ಮಾಡಿದ್ದು ಇದ್ದು ಅಲ್ರಿ, ಅವಷ್ಟು ತೊಳೆದ್ಬಿಟ್ಟೆ. ಮತ್ತು ಊಟ ಅದು ಎಲ್ಲ ಆದ್ಮೇಲೆ ಮತ್ತಷ್ಟು ಆಗ್ತಾವಲ್ರಿ, ಹೀಗಾಗಿ ಈಗ ಬಾಂಡೆ ಅಷ್ಟು ತೊಳೆದ್ಬಿಟ್ಟೆ. ಮತ್ತು ಬೆಳಗ್ಗೆನೇ ಅರ್ಬಿನ ತೊಳೆದು ಹಾಕಿದ್ದೀನಿ ರೀ. ಬಾಂಡೆ ಮತ್ತು ಅರ್ಬಿ ತೊಳೆಯೋದಂದ್ರೆ ದೊಡ್ಡ ಕೆಲಸ ಆಗ್ತೈತಿ. ಅವಿಷ್ಟು ಆಗ್ಬಿಡ್ತಂದ್ರೆ ಮತ್ತು ಮನ್ಸಿಗೆ ಸಮಾಧಾನ ಆಗುತ್ತಲ್ರಿ. ಬಾಂಡೆ ಅರ್ಬಿ <laughs> ಇದ್ದಿತ್ತಿಲ್ಲ ಅಂದ್ರೆ ಅಡುಗೆನೂ ಪಟ್ ಪಟ್ ಅಂತ ಮಾಡ್ಕೋಬೋದು. ಬಟ್ ಬಟ್ಟೆ ಬಾಂಡೆ ಇದ್ಬಿಟ್ರೆ ತಲೆ ಬಿಸಿ ಆಗುತ್ತೆ. ಎಲ್ಲ ಹೆಣ್ಮಕ್ಳಿಗೆ ಅಷ್ಟೇ ರೀ, ಬಾಂಡೆ ತೊಳಿಬೇಕು, ಅರ್ಬಿ ತೊಳಿಬೇಕು ಅಂತ ಒಂದು ದೊಡ್ಡ ಕೆಲಸನೇ ಇರ್ತೈತಿ. ಅದಕ್ಕಂತೇಳಿ ಫಸ್ಟಿಗೆ ಅರ್ಬಿ ತೊಳೆದು ಹಾಕಿನೇ ಅಡುಗೆ ಮನೆಗೆ ಬಂದಿದ್ದು. ಈಗ ಟೈಮ್ 12 ಗಂಟೆ ಆಗೈತ್ರಿ. ಕೇಕು ಮಾಡಕ್ಕೆ ಇಟ್ಟಿದ್ದೀನಿ ಮತ್ತು ಅನ್ನನೂ ರೆಡಿ ಮಾಡಕ್ಕೆ ಇಟ್ಟಿದ್ದೀನಿ. ಹುಣಸೆ ಹಣ್ಣು ತೊಳೆದ್ಬಿಟ್ಟು ಸ್ವಲ್ಪ ನೆನ್ಸಕ್ಕೆ ಇಡ್ತೀನಿ ರೀ. ಅಂದ್ರೆ ಹುಣಸೆ ಹಣ್ಣಿನ ತಿಳಿ ಸಾರು ಮಾಡ್ಬೇಕಲ್ಲ, ಹಿಂಗಾಗಿ ಹುಣಸೆ ಹಣ್ಣಿನ ತಿಳಿ ಸಾರು ಮಾಡಕ್ಕೆ ಹುಣಸೆ ಹಣ್ಣು ನೆನೆಸಿಟ್ಟಿದ್ದೀನಿ ಮತ್ತು ಬೆಳ್ಳುಳ್ಳಿನ ಸುಲ್ದ್ಬಿಟ್ಟು ಇಟ್ಕೊತೀನಿ ರೀ. ಆಮೇಲೆ ಕೇಕ 35 ನಿಮಿಷ ಆಯ್ತು ನೋಡಿರಿ. ಈಗ ನೋಡಿದೆ, ಬಟ್ ಅದು ಬೆಂದೇ ಐತಿಲ್ಲ. ಭಾಳ ಟೆನ್ಷನ್ ಆಕತ್ತಿತ್ತು, ಯಾಕಂದ್ರೆ ಜಾಸ್ತಿ ಕ್ವಾಂಟಿಟಿ ಒಳಗೆ ಆಗಿಬಿಟ್ಟಿತ್ತಲ್ರಿ. ಹಿಂಗಾಗಿ ಮತ್ತು ಅದಕ್ಕೆ ಸ್ವಲ್ಪ ವೆನೆಗರ ಇಲ್ಲ ಅಥವಾ ವೆನಿಲಾ ಎಸೆನ್ಸ್ ಹಾಕಬೇಕಿತ್ತು, ನೆನಪಾಗಿಲ್ಲ ರೀ. ಆದರೂ ಮಸ್ತಾಗಿತ್ತು, ಟೇಸ್ಟ್ ಮಾತ್ರ ಮಸ್ತಾಗಿತ್ತು. ಎರಡು ಸಲ ಚೆಕ್ ಮಾಡಿದೆ, 45 ನಿಮಿಷಕ್ಕೊಮ್ಮೆ, 35 ನಿಮಿಷಕ್ಕೊಮ್ಮೆ. ಬಟ್ ಅದು ಕೆಳಗಿಂದೆಲ್ಲ ಬೆಂದಿತ್ತು ರೀ, ಮ್ಯಾಲೇನ ಬೆಂದಿತ್ತಿಲ್ಲ. ಯಾಕಂದ್ರೆ ಜಾಸ್ತಿ ಆಗಿತ್ತಲ್ರಿ ಹಿಟ್ಟು. ಅದು ಬೊಗೋಣಿ ದೊಡ್ಡದಿತ್ತಂದ್ರೆ ಅಷ್ಟು ಈ ಜಲ್ದಿ ಬೆಂದು ಬಿಡ್ತಿತ್ತು. ಬಟ್ ಅದು ಬೆನಲಾಗೈತೆ ಅಂತೇಳಿ ನಾನೇನು ಮಾಡಿದೆ ಅಂದ್ರೆ ಒಂದು ಪ್ಲೇಟಿಗೆ ಸ್ವಲ್ಪ ತುಪ್ಪ ಹಚ್ಬಿಟ್ಟು ಬೊಗೋಣಿನ ಡಬ್ ಹಾಕಿಬಿಟ್ಟು 10 ನಿಮಿಷ ಬೆನ್ಸ್ಕೊಂಡೆ ರೀ. ಈ ರೀತಿ ಮಾಡಿದೆ ಚಲೋತ್ನಾಗ ಬೆಂದಿತ್ತು ಪೂರ್ತಿಯಾಗಿ. ನೀವು ಮಾಡಬೇಕಾದ್ರೆ ಸ್ವಲ್ಪ ಕಮ್ಮಿನೇ ಹಾಕಿಬಿಟ್ಟು, ಅಂದ್ರೆ ದೊಡ್ಡ ಬೊಗೋಣಿ, ಅಂದ್ರೆ ದೊಡ್ಡ ಬೊಗೋಣಿ ಇತ್ತಂದ್ರೆ ಸ್ವಲ್ಪ ಚಲೋ ಬೆನಿತೈತ್ರಿ. ಇದು ಸಣ್ಣ ಬೊಗೋಣಿ ಇತ್ತು ಮತ್ತು ಹಿಟ್ಟನ್ನು ಜಾಸ್ತಿ ಅಂದ್ರೆ ಮ್ಯಾಲೆ ತನಕ ಹಾಕಿದ್ದೆ ಅಲ್ರಿ, ಹಿಂಗಾಗಿ ಚಲೋತ್ನಾಗ ಬೆಂದಿಲ್ಲ. ಸ್ವಲ್ಪ ದೊಡ್ಡ ಬೊಗೋಣಿ ಒಳಗನೆ ಮಾಡ್ಕೋಬೇಕು. ಬಟ್ ಕುಕ್ಕರ್ ಎಷ್ಟೈತಲ್ಲ ಅಷ್ಟು ಬೊಗೋಣಿ ಇಟ್ಕೊಂಡಿದ್ದು ನಾನು. ಹಿಂಗಾಗಿ ಅದು ಜಾಸ್ತಿ ಹಿಟ್ಟಾಗಿ ಚಲೋತ್ನಾಗ ಬೆಂದಿತ್ತಿಲ್ಲ. ಈ ರೀತಿ ಡಬ್ ಹಾಕಿಬಿಟ್ಟು 10 ನಿಮಿಷ ಬೆನ್ಸ್ಕೊಂಡೆ ರೀ. ಏನಾಗೈತೆ ಅಂತ ನೋಡಬೇಕು. ಲಾಸ್ಟಿಗೆ ಬೆಂದಿತ್ತು. 10 ನಿಮಿಷ ಈ ರೀತಿ ಡಬ್ ಹಾಕಿಬಿಟ್ಟು ಬೆನ್ಸ್ಕೊಂಡಿದ್ದೆ ನೋಡಿರಿ. ಏನಾಕೈತೆ ಆಗಲಿ ಅಂತ ಅನ್ನಕತ್ತಿದ್ದೆ. ಬಟ್ ಈ ಗ್ಯಾಸನ್ನು ಬಂದ್ ಮಾಡ್ಕೊಂಡ್ಬಿಟ್ಟು ತೆಗೆದು ಇಟ್ಟಿದ್ದೀನಿ ರೀ. ಪೂರ್ತಿಯಾಗಿ ತಣ್ಣಗಾದ್ಮೇಲೆ ತಗೊಳಕ್ಕೆ ಬರ್ತೈತಿ. ಅಷ್ಟೋ ತನಕ ನಾನು ಸಾರು ಅನ್ನ ರೆಡಿ ಆಗೈತೆ ನೋಡಿರಿ, ಊಟ ಮಾಡಿಬಿಡ್ತೀನಿ.
ಹಾಗಾದ್ರೆ ನಮ್ಮ ಮನೆಯವರು ಸ್ವೀಟ್ ತೊಗೊಂಬಂದಾರು. ಏನು ತಂದಾರೋ ಗೊತ್ತಿಲ್ಲ, ಬಟ್ ನಾನು ಮಧ್ಯಾಹ್ನ ಅಂದಿದ್ದೆ ನಮ್ಗೆ ಸ್ವೀಟ್ ತಿನ್ನಂಗೆ ಅನ್ಸೈತೆ ಅಂತೇಳಿ. ಇವೇನು ತಂದು ಕೊಡಂಗಿಲ್ಲ ಅಂತೇಳಿ ನಾನು ಕೇಕ್ ಮಾಡಿದ್ದೆ ರೀ, ಸ್ವೀಟ್ ತಿನ್ನಂಗೆ ಅನ್ಸೈತೆ ಅಂತೇಳಿ. ಇನ್ನ ಕೇಕ ತೆಗ್ದು ಹಂಗೆ ಇಟ್ಟಿದ್ದೀನಿ, ಇನ್ನ ಸ್ವಲ್ಪ ಬಿಸಿ ಐತಿ, ಅದನ್ನ ನೋಡ್ಬೇಕು ನೆಕ್ಸ್ಟ್. ಈಗ ಫಸ್ಟ್ ಏನು ತಂದಾರಂತ ನೋಡಾದ್ರೆ, 2-3 ದಿವಸ ಆಯ್ತು ಸ್ವೀಟ್ ತಿನ್ನಂಗೆ ಅನ್ಸಾಕತ್ತಿತ್ತ, ಹಿಂಗಾಗಿ ತಂದಿದ್ದೆ. ಜಿಲೇಬಿ ತಂದಿರ್ಬೇಕು, ಬಟ್
ಅರೆ.
ಜಿಲೇಬಿ ಬಿಸಿ ಬಿಸಿ ಜಿಲೇಬಿ ಅದಾವ, ಬಿಸಿ ಅದಾವ್ರಿ, ಇನ್ನ ಮಸ್ತ್ ಇರ್ತಾವು, ಇಲ್ಲೇ ಮಾಡ್ತಾರೆ.
ಜಿಲೇಬಿ ಜಿಲೇಬಿ. ಜಿಲೇಬಿ. ಪಾಪ.
ನನ್ನ ಮಗನಿಗಂತೂ ಭಾಳ ಇಷ್ಟ.
ಪಾಪಡ.
ಮನ್ಗಂಡ್ ಕುರುಮ್ ಕುರುಮ್ ಇರ್ತಾವ್ರಿ. ನಾನು ತಿನ್ನೋದು ಸ್ವಲ್ಪ, ನನ್ನ ಮಕ್ಕಳ ತಿಂದು ಖಾಲಿ ಮಾಡ್ತಾರೆ.
ಈ ಸತಿ ತಿನ್ನಲ್ಲ, ಮುಟ್ಟುದೇ ಇಲ್ಲ.
ನಾನು ಒಂದ್ ಎರಡು ತಿಂತೀನಿ, ಹೊಳ್ ಬಂದು ನೋಡ್ತೀನಿ ಅಂದ್ರೆ ಒಂದು ಇರಂಗಿಲ್ಲ, ಖಾಲಿ. ಯಾವ್ದಾದ್ರು ಅಷ್ಟೇ ಮಾಡಿಟ್ಟು ಹೋಗಿರ್ತೀನಿ, ಬರೋತ್ತಿಗೆ ಖತಮ್. ಹೌದಿಲ್ಲ? ಸುಳ್ಳು ಇರಲ್ಲ.
ಇಲ್ಲ.
ತಗೋ ತಿನ್, ನಾನು ತಿಂತೀನಿ, ಉಳ್ದಿದ್ ನೀನು ತಿನ್. ಹಂಗಾರೆ ನಮ್ಮ ಕೇಕ ಪೂರ್ತಿಯಾಗಿ ತಣ್ಣಗಾಗೈತಿ. ಹಿಂಗೆ ತೆಗೆದು ಇವತ್ತಂತೂ ಭಾಳ ಹೈರಾಣ ಆಯ್ತು, ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಿಬಿಟ್ಟೆ, ತಲೆ ಬಿಸಿನೂ ಆಗೈತಿ. ಯಾಕಂದ್ರೆ ಭಾಳ ತನಕ ಬನ್ಸ್ಕೋಬೇಕಾಯ್ತ್ರಿ, ಇದು ಕಟ್ಕೊಂಡ್ಬಿಟ್ಟೈತಿ. ಹಿಂಗೆ ತೆಗಿಯೋಣ. ಹಾಗಾದ್ರೆ ಸ್ವಲ್ಪ ಹತ್ಕೊಂಡೈತಿ, ಇದಕ್ಕಂತೂ ಏನು ಹತ್ತಿಲ್ಲ, ಚೂರು ಹತ್ತೈತಿ. ಅಂದ್ರೆ ಭಾಳ ತನಕ ಮುಚ್ಚಿಟ್ಟಿದೆಲ್ಲ, ಹಿಂಗಾಗಿ. ಮೆತ್ತಗಾಗಿರ್ತೈತ್ರಿ. ಹಾಗಾದ್ರೆ ಬೆಲ್ಲ ಮತ್ತು
ಮತ್ತೆ ಹೆಂಗೆ ಗೊತ್ತು ನೋಡ್ರಿ ಹಂಗೆ.
ಪಸಕ್ಕತೆ ಹೊಡಿತೈತಿ ನೋಡ್ಲ. ಮತ್ತೆ ಒತ್ತೆ ಒತ್ರ ಅಂದ್ರೆ ಮತ್ತೆ ಹೇಳ್ತೆ ಚಂದ ನೀನು.
ಅದು ಹೊಡಿತಗಾರಿ.
ಇನ್ನ ತಣ್ಣ ಒಳಗೆ ಬಿಸಿ ಇರ್ತೈತಿ.
Happy birthday to you.
ದಿನ ಹ್ಯಾಪಿ ಬರ್ಡೇ ಮಾಡ್ಕೋದು ಇದ್ದಾಗ ಯಾರು ಖುಷಿಯಾಗಿ ಮಾಡ್ಬಿಡ್ಸಲ್ಲ.
Happy birth.
ನಿಂದ ಹೇಳತ್ತೀನಿ, ನಿಮ್ಮ ಅಪ್ಪಂದ ಹೇಳತ್ತಿದಾಗ ಎಷ್ಟು ಮಸ್ತ್ ಬಂದೈತಿ.
ನಾ ಬಂದಿಲ್ಲ ಗಾರಿ.
ಏ ಬೆಂದೈತೋ ಹಂಗೆ ಅದು ಕಟ್ ಮಾಡೋಂದ ಪ್ರೆಷರ್ ಬಿದ್ದಿರ್ತೈತಿ. ತಗ ನೋಡು.
ಇಲ್ಲಿ ತಳ.
ನೋಡು, ಬೆಲ್ಲ ಇರ್ತೈತಿಲ್ಲ ಅದ ನೋಡು ತೋರ್ಸ್. ನನ್ನ ಮಗಂದ ಎಷ್ಟು ಕೋಶಿಸ್ ನೋಡ್ರಿ, ಪೂರ್ತಿ ಮುರಿದ್ ಬಿಟ್ರು ಅವನಿಗೆ ತೃಪ್ತಿ ಆಗಲ್ಲ. ಇದನ್ನ ಹೆಂಗೆ ಮಾಡಬೇಕು, ಅವನೇ ಮಾಡ್ತಾನೆ.
ಆಟ ಆಟ ಇಡ್ರಿ ಕೈ ನಮಗಂತೂ ತಿನ್ಸಲ್ಲ.
ನೋಡಿ ಟೇಸ್ಟ್ ಇನ್ನೊಂದು ಸ್ವಲ್ಪ ಸ್ವೀಟ್ ಆಗ್ಬೇಕಿತ್ತು, ಬರೋಬ್ಬರಿ ಆಗೈತಿ. ಟೇಸ್ಟ್ ಅಂತೂ ಸ್ವಲ್ಪ ಚಲೋ ಇರ್ತೈತ್ರಿ. ಹೊರಗಡೆ ತಿನ್ನೋಕ್ಕಿಂತ ಇದು ಬೆಸ್ಟ್ ಅನ್ಸುತ್ತೆ. ಇದಕ್ಕೆ ನೀವು ಬೇಕಂದ್ರೆ ಸ್ವಲ್ಪ ಶುಗರ್ ಸಿರಪ್ ಕ್ರೀಮ್ ಹಾಕೊಂಡ್ಬಿಟ್ರೆ ಇನ್ನೂ ಮಸ್ತ್ ಹತ್ತೈತಿ. ನನ್ನ ಮಕ್ಕಳಂತೂ ಸಂಜೆ ತನಕ ಖಾಲಿ ಮಾಡ್ತಾರೆ ಅದು ಅಂತೂ. ಹೆಂಗೆ ಗೊತ್ತ, ಅದಕ್ಕೆ ಜಾಸ್ತಿ ಕ್ವಾಂಟಿಟಿ ಒಳಗೆ ಮಾಡಕ್ಕೆ ಹೋಗಿ ಹಿಂಗಾಗಿದ್ದು. ಸ್ವಲ್ಪ ಅಂದ್ರೆ ಇಷ್ಟೇ ಇರ್ಬೇಕದು. ಯಾವಾಗಲೂ 1 ಇಂಚ್ಗಿಂತ ಜಾಸ್ತಿ ಹಾಕಿಬಿಟ್ರೆ ಅದು ಸರಿಯಾಗಿ ಜಲ್ದಿ ಬೆಳೆಯಂಗಿಲ್ಲ. ನಮ್ಮದು ಅದೇ ಮಿಸ್ಟೇಕ್ ಆಗೈತಿ. ಬಟ್ ಟೇಸ್ಟ್ ಮಾತ್ರ ಮಸ್ತ್ ಐತಿ ನೋಡ್ರಿ.
ಎಷ್ಟು ತಿಂದ್ರೂ ಏನು ಸೈಡ್ ಎಫೆಕ್ಟ್ ಇರಲ್ಲ, ಅಂದ್ರೆ ಮೈದಾ ಇರಲ್ಲ, ಸಕ್ಕರೆ ಇರಲ್ಲ, ತಿಂತಾ ಇರೋದು ತಿಂತಾ ಇರೋದು. ಇದು ಸ್ವಲ್ಪ ಕ್ರೀಮ್ ಮತ್ತು ಶುಗರ್ ಸಿರಪ್ ಅಥವಾ ಹನಿ ಜಾಮ್ ಹಾಕಿಬಿಟ್ರೆ ಇನ್ನೂ ಮಸ್ತ್ ಆಗ್ತದೆ. ನನ್ನ ಮಗಂದು ಕಣ್ಣೆಲ್ಲ ಇಲ್ಲಿ ಐತಿ. ನಮ್ಮ ಮಮ್ಮಿ ಎಲ್ಲ ತಿಂತಾ ನಂಗೆ ಕೊಡ್ತಾ ಇಲ್ಲಂತೆ. ನೀವು ಒಂದ್ಸಲ ಟ್ರೈ ಮಾಡಿದ್ರೆ ಹೆಂಗಿತ್ತು ಅಂತ ಹೇಳಿ. ಆಲ್ರೆಡಿ ಒಂದ್ಸಲ ಶೇರ್ ಮಾಡ್ಕೊಂಡಿದ್ದೆ ಅನ್ಸುತ್ತೆ, ಬಟ್ ಇದಕ್ಕೆ ನಾವು ಇನ್ನೊಂದು ಇಂಗ್ರೀಡಿಯೆಂಟ್ಸ್ ಮಿಸ್ ಮಾಡಿದ್ದೀನಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ಇದಕ್ಕೆ ಬೆಟರ್ ಆಗಿ, ಅಂದ್ರೆ ಬೆಸ್ಟ್ ಆಗಿ ಮಾಡಿ ತೋರಿಸ್ತೀನಿ. ಈಗ ನನ್ನ ಮಕ್ಳಿಗೆ ಏನಾದ್ರು ತಿನ್ಬೇಕು ಅನ್ಸಾತಿತ್ತು, ನನಗೂ ಸ್ವೀಟ್ ತಿನ್ಬೇಕು ಅನ್ಸಾತಿತ್ತ. ಹಿಂಗಾಗಿ ಮನ್ಯಾಗ ಏನಿರ್ತಿದ್ಲ ಅದ್ರೊಳಗನ ಮಾಡಿದ್ದು. ಇದಕ್ಕೆ ಸ್ವಲ್ಪ ಇನ್ನೊಂದು ಸ್ವಲ್ಪ ಜಾಸ್ತಿ ಇಂಗ್ರೀಡಿಯೆಂಟ್ಸ್ ಹಾಕಿಬಿಟ್ರೆ ಎಲ್ಲ ಬೆಸ್ಟ್ ಆಗ್ತೈತಿ ಮತ್ತು ಟೇಸ್ಟ್ ಆಗ್ತೈತಿ. ನೆಕ್ಸ್ಟ್ ಟೈಮ್ ಮಾಡಿದಾಗ ತೋರಿಸ್ತೀನಿ.
ಹಾಗಾದ್ರೆ ಇವತ್ತು ಸಂಜೆ ಮುಂದಾಗ ರೇನ್ಬೋ ಬಂದಿತ್ತ, ಅದನ್ನೇ ಸ್ವಲ್ಪ ಕ್ಲಿಪ್ ತೊಗೊಂಡಿದ್ದೆ, ಅದು ನಿಮ್ಗೆ ತೋರಿಸ್ಬೇಕಂತೇಳಿ ಹಾಕಿದ್ದೆ ರೀ. ರೇನ್ಬೋ ನೋಡಿಬಿಟ್ರೆ ನಮಗೂ ಖುಷಿ ಆಗ್ತಿದ್ಲ, ನನ್ನ ಮಗಳಿಗೆ ಭಾಳ ಖುಷಿ ಆಗಿತ್ತು, ಕರೆದ್ಬಿಟ್ಟು ತೋರ್ಸಾಕತ್ತಿದ್ಲ. ಹಿಂಗಾಗಿ ಸ್ವಲ್ಪ ಕ್ಲಿಪ್ ತೊಗೊಂಡಿದ್ದು. ಈಗ ಸಂಜೆ ಅಡುಗೆ ಸ್ಟಾರ್ಟ್ ಆಗೈತೆ ನೋಡಿರಿ. ಉಳ್ಳಾಗಡ್ಡಿ ಚಟ್ನಿ ಮಾಡಿಟ್ಟಿದ್ದೀನಿ ಮತ್ತು ಚಪಾತಿ ಮಾಡಾಕತ್ತಿದ್ದೀನಿ ರೀ. ಉಳ್ಳಾಗಡ್ಡಿ ಚಟ್ನಿ ಮತ್ತು ಚಪಾತಿ. ಉಳ್ಳಾಗಡ್ಡಿ ಚಟ್ನಿ ರೆಸಿಪಿನ ಶೇರ್ ಮಾಡ್ಕೊ ಅಂತೇಳಿ ಕೇಳಿದ್ರಿ, ಬಟ್ ಟೈಮ್ ಆಗಿತ್ತ, ಹಿಂಗಾಗಿ ಪಟ್ ಪಟ್ ಮಾಡಬೇಕಾಗಿತ್ತ, ಹಿಂಗಾಗಿ ಶೇರ್ ಮಾಡ್ಕೊಳಕ್ಕಾಗಿಲ್ಲ ರೀ. ನೆಕ್ಸ್ಟ್ ಟೈಮ್ ಮಾಡಿದಾಗ ರೆಸಿಪಿನ ಶೇರ್ ಮಾಡ್ಕೊತೀನಿ ರೀ. ಈಗ ಅಡುಗೆ ರೆಡಿ ಆಗೈತೆ ನೋಡಿರಿ, ಎಲ್ಲರದು ಊಟನೂ ಆಯಿತು, ನಾನು ಊಟ ಮಾಡಾಕತ್ತೀನಿ. ಇವತ್ತಿನ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿರಿ, ಮತ್ತು ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ಇಷ್ಟೋ ತನಕ ವಿಡಿಯೋ ನೋಡಿದ್ದಕ್ಕೆ ತಮ್ಮೆಲ್ಲರಿಗೂ ತುಂಬ ಹೃದಯದ ತುಂಬ ತುಂಬ ಧನ್ಯವಾದಗಳು ರೀ. Thank you for watching ರೀ. ಬಾಯ್ ರೀ, ಎಲ್ಲರಿಗೂ ನಮಸ್ಕಾರ ರೀ. ಹೋಗಿ ಬರ್ತೀನಿ.